ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ನಾವು Noorani ಕಿಚನಿನಲ್ಲಿ ಫ್ಲವರ್ ಗ್ರೇವಿಯನ್ನು ಮಾಡ್ತಾ ಇದ್ದೀರಿ ಫ್ರೆಂಡ್ಸ್. ಬನ್ನಿರಿ ಮಾಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡ್ರಿ ಫ್ರೆಂಡ್ಸ್, ಕಟ್ ಮಾಡಲಾರ್ದ ಹಾಗೆ. ಮತ್ತು ನೋಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕನ್ನು ಮಾಡಿ ಕೆಸ್ಲೆ ನೋಡ್ರಿ ಫ್ರೆಂಡ್ಸ್. ನಾವೊಂದು ಫ್ಲವರನ್ನು ತೊಗೊಂಡಿದ್ದೇನೆ ರೀ ಫ್ರೆಂಡ್ಸ್. ಅದನ್ನ ನೋಡ್ರಿ ಒಂದೊಂದಾಗಿ ಪೀಸ್ ಕುಲ್ಲ ಮಾಡ್ಕೊತಾ ಇದ್ದೇನೆ ರೀ. ಯಾಕಂದ್ರೆ ಅದ್ರೊಳಗೆ ಹುಳ ಅದು ಇರ್ತಾವಲ್ಲ ರೀ, ಹಾಗಾಗಿ ನಾವು ಒಂದೊಂದಾಗಿ ಪೀಸ್ ಮಾಡಿ ಅದು ಸ್ವಚ್ಛಾಗಿ ಕ್ಲೀನ್ ಮಾಡ್ಕೊತೇನೆ ರೀ. ನೋಡ್ರಿ ಎಲ್ಲ ಸ್ವಚ್ಛಾಗಿ ತ ಸೋಸ್ಕೊಂಡಿದ್ದೇನೆ ರೀ. ಈಗ ಒಂದು ಸಾನ್ಗಿ ಒಳಗೆ ಹಿಂಗೆ ಹಾಕಿ ಹಿಂಗೆ ಜಾರಿಸ್ಬೇಕು ನೋಡ್ರಿ, ಅಂದ್ರೆ ಅದ್ರೊಳಗೆ ಇದ್ದಿದ್ದಂಥ ಕಸ ಹೊಕ್ಕೈತ್ರಿ. ಮೊದ್ಲು ನಾ ಒಂದು ಮಣ್ಣಿನ ಬೌಲ್ನಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ ರೀ. ಇದನ್ನ ಮೊದ್ಲು ಒಮ್ಮೆ ತೊಳ್ಕೊತಾ ಇದ್ದೇನೆ ರೀ ನಾನು. ಮೊದ್ಲು ಒಮ್ಮೆ ಒಂದು ಸ್ವಲ್ಪ ತೊಳ್ಕೊಬೇಕ್ರಿ, ಆಮೇಲೆ ಬಿಸಿನೀರಿನಾಗ ಹಾಕ್ಬೇಕು ರೀ ಇವನ್ನ. ನೋಡ್ರಿ ಈಗ ಸ್ವಚ್ಛಾಗಿ ಒಮ್ಮೆ ತೊಳ್ಕೊತೇನೆ ರೀ ನಾನು. ತೊಳ್ಕೊಂಡು ಮತ್ತೊಂದು ಸಾನ್ಗಿ ಒಳಗೆ ತೆಗಿತೇನೆ ರೀ. ಈಗ ನೋಡ್ರಿ ನಾ ಈತ ಗ್ಯಾಸನ್ನು ಹಚ್ಚಿದ್ದೇನೆ ರೀ. ಒಂದು ಬಾಡಿಗೆಯನ್ನು ಬಿಸಿಗೆ ಇಡ್ತಾ ಇದ್ದೇನೆ ರೀ. ಅದಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ ನಾನು. ಯಾಕಂದ್ರೆ ಅದ್ರ ಒಂದು ಸ್ವಲ್ಪ ಬಿಸಿನೀರಿನಾಗ ಕುದಿಸ್ಬೇಕು ರೀ ಇವನ್ನ. ಒಂದು ಸ್ವಲ್ಪ ಉಪ್ಪನ್ನು ಹಾಕ್ರಿ. ಹಾಕಿ ಅಂತ ಸೋಸಿಟ್ಟಂಥ ಫ್ಲವರನ್ನು ಹಾಕ್ರಿ ಅದಕ್ಕೆ. ಇದು ಭಾಳ ಕುದಿಸ್ಬೇಡ್ರಿ, ಒಂದು ಕುದಿ ಬರೋ ಮಟ್ಟ ಅಷ್ಟು ಕುದಿಸ್ರಿ. ಅದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿಯನ್ನು ಹಾಕ್ರಿ, ಯಾಕಂದ್ರೆ ಅದ್ರೊಳಗೆ ಹುಳ ಅದು ಇರ್ತಾವಲ್ರಿ, ಅವೆಲ್ಲ ಹೊಕ್ಕವು ಹಿಂಗೆ ಮಾಡೋದ್ರಿಂದ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳನ್ನು ಮುಚ್ಚಿ ಒಂದು ನಿಮಿಷವರೆಗೆ ಕುದಿಸ್ರಿ ಫ್ರೆಂಡ್ಸ್ ಇವನ್ನ. ಈಗ ನೋಡ್ರಿ ಒಂದು ನಿಮಿಷ ಆಗಿದೆ, ಎಲ್ಲ ಚೆನ್ನಾಗಿ ಕುದೀತಾ ಇದೆ ರೀ ಫ್ಲ ನಮ್ಮ ಫ್ಲವರ್. ನೋಡ್ರಿ ಇಷ್ಟೇ ಸಾಕ್ರಿ, ಒಂದಿಷ್ಟು ಒಂದು ಕುದಿ ಕುದ್ರೆ ಸಾಕ್ರಿ. ಅದಕ್ಕೆ ಒಂದು ಮತ್ತೆ ಸಾನ್ಗಿ ಒಳಗೆ ಎಲ್ಲವನ್ನು ತೆಗೆದುಕೊಳ್ಳರಿ. ಈಗ ನೋಡ್ರಿ ಎಲ್ಲ ನಾನು ತೆಗೆದಿನ ಎಲ್ಲ ನೀರೆಲ್ಲ ಬಸ್ದಿದ್ದೆ ರೀ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಬಂದಿದೆ. ಈಗ ಬನ್ನಿ ರೀ ತ ಮಸಾಲೆ ಮಾಡೋಣ. ನಾ ಇದಕ್ಕೊಂದು ಸ್ವಲ್ಪ ಕೊಬ್ಬರಿ ತುರಿಯನ್ನು ತೊಗೊಂಡಿದ್ದೇನೆ ರೀ. ಅದಕ್ಕೆ ಎರಡು ಟೊಮೆಟೊನ ಹಾಕ್ತಾ ಇದ್ದೇನೆ ರೀ. ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೇನೆ ರೀ. ಒಂದು ಇಂಚ್ ಅಲ್ಲವನ್ನು ಹಾಕ್ತಾ ಇದ್ದೇನೆ ರೀ. ಮತ್ತು ಇದಕ್ಕೆ ನೋಡಿರಿ ಗರಂ ಮಸಾಲ ಅದು ಎಲ್ಲ ಬೇಕಂದ್ರೆ ನೀವು ಹಾಕ್ಬೋದು. ನಾನು ರುಬ್ಬಿಟ್ಟೇನೆ ರೀ, ಪೌಡರ್ ಮಾಡಿ ಇಟ್ಕೊಂಡಿರ್ತೇನಲ್ಲ ರೀ, ಹಾಗಾಗಿ ನಾ ಹಾಕಿಲ್ಲ. ಮತ್ತು ನಾ ಒಂದು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ ರೀ. ಮತ್ತು ಒಂದು ಉಳ್ಳಾಗಡ್ಡೆಯನ್ನು ಹಾಕ್ತಾ ಇದ್ದೇನೆ ರೀ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡು ಬನ್ನಿ ರೀ ಫ್ರೆಂಡ್ಸ. ಈಗ ನೋಡ್ರಿ ಎಲ್ಲ ರುಬ್ಕೊಂಡಿದ್ದೇನೆ ರೀ. ನಾ ಒಂದು ಉಳ್ಳಾಗಡ್ಡೆಯನ್ನು ಹೆಚ್ಚುತ್ತಾ ಇದ್ದೇನೆ ರೀ ಒಗ್ಗರ್ಣೆಗೆ. ಇನ್ನೇನು ಗ್ಯಾಸಿನ ಮ್ಯಾಗ ಒಂದು ಪಾತ್ರೆಯನ್ನು ಬಿಸಿಗೆ ಇಟ್ಟಿದ್ದೇನೆ ರೀ. ಅದಕ್ಕೆ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ರೀ. ಎಣ್ಣೆ ಕಾದ ಮೇಲೆ ರೀ ಒಗ್ಗರಣೆಗೆ ನಾವು ಉಳ್ಳಾಗಡ್ಡೆಯನ್ನು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ. ಈಗ ಉಳ್ಳಾಗಡ್ಡೆ ಎಲ್ಲ ಚೆನ್ನಾಗಿ ಕೆಂಪು ಆಗೋ ತನಕನೂ ಫ್ರೈ ಮಾಡಿಕೊಳ್ಳಿರಿ. ಈಗ ನೋಡ್ರಿ ಎಲ್ಲ ಚೆನ್ನಾಗಿ ಕೆಂಪು ಆಗಿದೆ ನಮ್ಮ ಉಳ್ಳಾಗಡ್ಡಿ. ಅದಕ್ಕೆ ರುಬ್ಬಿಟ್ಟಂಥ ಮಸಾಲೆಯನ್ನು ಹಾಕ್ತಾ ಇದ್ದೇನೆ ನೋಡ್ರಿ ನಾ ಈಗ ಅದಕ್ಕೆ. ಈಗ ಎಲ್ಲ ಇದು ಕಾಕು ಹೋಗೋ ತನಕನೂ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ.
ಆ ನಂತರ ಅದಕ್ಕೆ ಎರಡು ಸ್ಪೂನ್ನಷ್ಟು ಅಚ್ಚ ಖಾರದ ಪೌಡ್ರನ್ನು ಹಾಕ್ತಾ ಇದ್ದೇನೆ ರೀ. ಇದು ಮಸಾಲೆ ಕುಡ್ಸಿದ ಖಾರ ರೀ ಇದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ ಫ್ರೆಂಡ್ಸ. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಮಿಕ್ಸ್ ಮಾಡಿ ಎಲ್ಲ ಚೆನ್ನಾಗಿ ಖಾರ ಉಪ್ಪು ಎಲ್ಲ ಕುದಿ ಮಟ್ಟ ಕುದಿಸಿರಿ. ಇದಕ್ಕೆ ನಾ ಗರಂ ಮಸಾಲೆಯನ್ನು ತೊಗೊಂಡಿದ್ದೇನೆ ನೋಡಿರಿ ಎಲ್ಲವನ್ನು. ಇದು ಒಂದು ಸ್ವಲ್ಪ ಅರ್ಧ ಸ್ಪೂನ್ ಪೆಪ್ಪರ್ ಪೌಡರು, ಅರ್ಧ ಸ್ಪೂನ್ ಒಂದು ಸ್ಪೂನ್ ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ, ಒಂದು ಸ್ವಲ್ಪ ಅರ್ಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ ರೀ. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಇದು ಎಲ್ಲ ಚೆನ್ನಾಗಿ ಕುದಿಲಿ ರೀ ಫ್ರೆಂಡ್ಸ. ಈಗ ನೋಡಿರಿ ಎಲ್ಲ ಕುದ್ದಿದೆ ರೀ. ಅದಕ್ಕೆ ನೋಡಿರಿ ನಾ ಫ್ಲವರನ್ನು ಹಾಕ್ತಾ ಇದ್ದೇನೆ ರೀ. ಫ್ಲವರ್ ಹಾಕಿದ ಮೇಲೆ ಜಾಸ್ತಿ ಕುದಿಸ್ಬ್ಯಾಡ್ದು ರೀ. ಈಗ ನೋಡಿರಿ ಎಲ್ಲ ಚೆನ್ನಾಗಿ ನಾ ಮಿಕ್ಸ್ ಮಾಡ್ತಾ ಇದ್ದೇನೆ ರೀ ಎಲ್ಲ ಮಸಾಲ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಈಗ ನೋಡಿರಿ ಎಲ್ಲ ಮಿಕ್ಸ್ ಆಗಿದೆ ರೀ. ಆಮೇಲೆ ಅದಕ್ಕೆ ಮುಚ್ಚಳನ್ನು ಮುಚ್ಚಿರಿ. ಇದಕ್ಕೊಂದು ಎರಡು ನಿಮಿಷ ಅಷ್ಟೇ ಕುದಿಸಿರಿ ಫ್ರೆಂಡ್ಸ್, ಸಾಕು ರೀ. ಜಾಸ್ತಿ ಕುದ್ರೆ ಕಿಚಡಿ ಆದಂಗೆ ಆಕೈತ್ರಿ. ಈಗ ನೋಡಿರಿ ಎರಡು ನಿಮಿಷ ಆಯ್ತು ರೀ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಕುದೀತಾ ಇದೆ ರೀ ನಮ್ಮ ಫ್ಲವರ್ ಗ್ರೇವಿ ರೀ. ಈಗ ನೋಡಿರಿ ಇದೆಲ್ಲ ಚೆನ್ನಾಗಿ ಕುದ್ದು ಬಂದಿದೆ, ರೆಡಿ ಆಗಿದೆ ನೋಡಿರಿ ನಮ್ದು ಫ್ಲವರ್ ಗ್ರೇವಿ ರೀ ಫ್ರೆಂಡ್ಸ್. ಇದು ಮಟನ್ ಪಲ್ಯ ಆದಂಗೆ ಆಕೈತೆ ನೋಡ್ರಿ ಇದು. ಈ ಥರ ನೀವು ಒಮ್ಮೆ ಮಾಡಿ ನೋಡಿರಿ. ಇದು ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆ ಮಸ್ತ್ ಆಕೈತೆ ನೋಡಿರಿ ಫ್ರೆಂಡ್ಸ. ನೀವು ಒಮ್ಮೆ ಈ ಥರ ಮಾಡಿ ನೋಡಿರಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿ, ಎಲ್ಲರಿಗೆ ಶೇರ್ ಮಾಡಿರಿ ಫ್ರೆಂಡ್ಸ್. ಧನ್ಯವಾದಗಳು ರೀ.